ಏನಪ್ಪ ಈ ಕಡೆ ಬಂದಿದೆಯಲ್ಲ, ನಮ್ಮನೆ ನೋಡ್ಕೊಂಡು ಬೋ. ಹಂಗೆ ಇವ್ರದ್ದು ಫೋಟೋ ನೀನ್ ಹೇಳಿದೆಲ್ಲ ರವಿಚಂದ್ರನ್ ಅವ್ರದ್ದು ಫೋಟೋ ಐತೆ, ನೀನ್ ನೋಡಿಲ್ಲಲ್ಲ, ಬಾ ತೋರಿಸ್ತೀನಿ, ನಮ್ಮ ಮನೆ ಒಳಗಡೆ ಐತೆ.
ಅಣ್ಣ ಯಾವಾಗ ಬಂದಿದ್ರಣ್ಣ ರವಿಚಂದ್ರನು? ಓ ನೀವು ಮೊನ್ನೆ ಶೂಟಿಂಗ್ ನಡೀತಲ್ಲ ಅವತ್ತು ಬಂದಿದ್ರ? ಓ ನಿಮ್ಮನೆಗೆ? ಓ ಯಾವ್ದಣ್ಣ ಅದು ಶೂಟಿಂಗ್ ಹೆಸರು?
ಅಯ್ಯೋ ಯಪ್ಪ ಸ್ವಾಮಿ, 20 ವರ್ಷದ ಹಿಂದೆ ಬಂದಿದ್ರು ನಮ್ಮ ಮನೆಗೆ. ನಿನ್ ಮನ್ ಮನೆ ಅಂತೀಯಲ್ಲಪ್ಪ, 20 ವರ್ಷದ ಹಿಂದೆ ಬಂದಿದ್ರಲ್ಲ, ಅವಾಗ ತಗಸ್ಕೊಂಡಿದ್ದೆ ನಾನು, ರವಿಚಂದ್ರನ್ ಅವರು ಎಲ್ಲ. ಬಾ ತೋರಿಸ್ತೀನಿ.
ಹ್ಞೂ ಅಣ್ಣ, ನಾನು 20 ವರ್ಷ ಅನ್ನಕ್ಕೆ ಮೊನ್ನೆ ಮೊನ್ನೆ ಅಂತಿದ್ದೀನಿ. ಸರಿ ನಡಿಯೋಣ, ಹೋಗೋಣ, ನೋಡ್ತೀನಿ ಅದು ಹೆಂಗೈತೆ ಅಂತ ಫೋಟೋ. ಇನ್ನೂ ಇಟ್ಕೊಂಡಿದ್ಯಾ ಅಣ್ಣ? ಅಬ್ಬಬ್ಬಬ್ಬ ಬಿಡೋಣ.
ನೋಡಪ್ಪ ಇದೇ ಫೋಟೋ ನೋಡ್ರಾ, ಹೆಂಗ ಅವಾಗೆಲ್ಲ 20 ವರ್ಷದಿಂದ ಎಲ್ಲ ಹುಡುಗರಾಗಿದ್ದು, ಹಿಂಗ್ ನೋಡು ವಯಸ್ಸಾಗ್ಬಿಟ್ಟಿದೆ ನೋಡು. ನಾನ್ ಪಕ್ಕದಲ್ಲಿ ನಿಂತಿದ್ ನೋಡು, ರವಿಚಂದ್ರನ್ ಅವ್ರ ಪಕ್ಕ ನೋಡ್ರಾ.
ಓ ಅಣ್ಣ, ಸೂರಜ್ ಕುಮಾರ್ ಅವರಲ್ಲ ಅಣ್ಣ, ಬರೀ ರವಿಚಂದ್ರನ್ ಅಂತೀಯಾ? ಹೌದಾ, ಸೂರಜ್ ಕುಮಾರು, ರವಿಚಂದ್ರನು, ಅಬ್ಬಬ್ಬ ಅಬ್ಬ ಅಣ್ಣ ನೀನು ಒಳ್ಳೆ ಫಿಲಮ್ ಸ್ಟಾರ್ ಅಣ್ಣ. ಅವಾಗ ಯಾವ್ದು ಅಣ್ಣ ಫಿಲಮ್ ಓಡ್ತಿತ್ತು?
ಏ ಮರ್ತ್ಬಿಟ್ಟೆ ಕಣ, ಅದ್ಯಾವ್ದೋ ನಿಂಬೆ ಹಣ್ಣಿನಂತ ಹುಡ್ಗಿ ನೋಡು ಅದು ಹಾಡು, ಅದ್ ಮರ್ತ್ಬಿಟ್ಟೆ. ಫಿಲಮ್ ಹೆಸ್ರೇನು ಅದು? ತಡಿ ಜ್ಞಾನ ಮಾಡ್ಕೊಂತೀನಿ ತಡಿ.
ಅಣ್ಣ ಅದರಲ್ಲಿ ಟೈಗರ್ ಪ್ರಭಾಕರ್ ಮಾಸ್ಟ್ರು ಇದಾಗಿದಾರಲ್ಲ, ಓ ನಿಂಬೆಹಣ್ಣ ಅಂತ, ಓ ಆ ಫಿಲಮಿಗೆ ಶೂಟಿಂಗ್ ತೆಗಿಬೇಕಾದ್ರೆ ಬಂದಿದ್ರೇನು? ಮರ್ತೋಗ್ಬಿಟ್ಟೈತ್ ಬಿಡೋಣ, ನಂಗೂ ಫಿಲಮ್ ಹೆಸ್ರು ಗೊತ್ತಿಲ್ಲ. ಒಟ್ನಲ್ಲಿ ಎಲ್ಲ ಚೆನ್ನಾಗೈತಪ್ಪ. ನೀನ್ ಅವಾಗ ಪಕ್ಕದಲ್ಲಿ ನಿಂತ್ಕೊಂಡಿದ್ಯಲ್ಲ. ಸರಿ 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 ಬಿಡೋಣ. ಇನ್ನೂ ಹುಡುಗ ಇದ್ರು. ಓ ನಾವೆಲ್ಲ ಅವಾಗ 20 ವರ್ಷದಿಂದ ಹುಡುಗರೇ ಬಿಡು, ಎಲ್ಲ ವಯಸ್ಸೈತೆ. ಸರಿ ಅಣ್ಣ. ಅಣ್ಣ ಏನಾರ ಬರಕ್ ಕೇಳ್ದಲ್ಲ, ಏನಾರ ಕಾಪಿ ಗೀಪಿ ಹೇಳೋಣ.
ಏ ಕಾಪಿ ಹೇಳ್ತೀನಿ ತಡಿ, ಇನ್ನೊಂದ್ಸಲಿ ನೋಡ್ಕ, ಆಮೇಲೆ ಮತ್ತೆ ಎಲ್ಲಿ ಸಿಗ್ತೀವಿ. ಮತ್ತೆ ಈಗ ಈ ಕಡೆ ಏನಾರು ಬಂದ್ರೆ ರವಿಚಂದ್ರನ್ ಅವರು ಫೋಟೋ ತೆಗಿಸ್ಕೋಬೇಕು ಕಣಪ್ಪ. ಈಗಿಂದು 20 ವರ್ಷ ಐತೆ, ನಂಬರ್ ಬೇರೆ ಕಳ್ದೋಗ್ಬಿಡ್ತು ಕಣ. ಆ ಫೋನ್ ಅವಾಗ ಚಿಕ್ಕ ಫೋನ್ ಇಟ್ಕೊಂಡಿದ್ದೆ, ನಂಬರ್ ಬೇರೆ ಕಳ್ದೋಗ್. ಏ ಆಕಿ, ಏ ಕಾಪಿ ತಾಬರೇ, ಏ ಎಲ್ಲಿದೆ ಕಾಪಿ ತಾಬ ಜಲ್ದಿ.
ಅಣ್ಣ ಈಗ ಏನಾರು ಬಂದ್ರೆ ನಂಗೂ ಕರೆಯೋಣ. ಹಾಂ ಆಯ್ತಾ, ಕಾಪಿ ಕುಡ್ಕೊಂಡು ಹೋಗ್ತೀನಿ. ಏನಾರು ಬಂದ್ರೆ ರವಿಚಂದ್ರನ್ ಅಣ್ಣ ಬಂದ್ರೆ, ನಂದು ದೊಡ್ಡ ಫೋನ್ ಐತಣ್ಣ, ಅದ್ರಲ್ಲಿ ಫೋಟೋ ಹೊಡ್ಕೊಂತೀನಿ. ಫೋಟೋ ಹೊಡ್ಕೊಂಡು ಮುಂದೆನೇ ಹಾಕಂತೀನಿ ಕಣಣ್ಣ, ಸರಿನಾ ಅಣ್ಣ? ಬೇಗ ತರ ಕೇಳು, ಅರ್ಜೆಂಟು, ಲೇಟ್ ಆಗುತ್ತೆ.
ಅಮ್ಮಿ ಕಾಪಿ ತಾಬರಮ್ಮಿ, ಹೋಯ್ತಾರಂತೆ, ಜಲ್ದಿ ತಾಂಬ.